ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ತನಗೋಸ್ಕರ ನೀನು ಯೋಚಿಸು, ನಿನಗೋಸ್ಕರ ಬೇರೆಯವರು ಯೋಚಿಸುತ್ತಾರೆ. ಅದೇ ಸಮಯ ಬೇರೆಯವರು ನಿನಗೋಸ್ಕರ ಅವರ ಕೆಲಸವನ್ನು ಮಾಡುತ್ತಾರೆ ಎಂದು ಯೋಚಿಸಿ ಕಾದು ಕಾದು ನಿನ್ನ ಸಮಯವನ್ನು ವ್ಯರ್ಥ ಮಾಡಬೇಡ. ನಿನ್ನ ಮೊದಲನೆಯ ಹೆಜ್ಜೆಯಲ್ಲೇ ನಿನಗೆ ಯಶಸ್ಸು ಸಿಗುತ್ತದೆ. ಅದೇ ನಿನಗೆ ನನ್ನ ಬೆಂಬಲದ ಸಾಕ್ಷಿಯಾಗುತ್ತದೆ. ಧೈರ್ಯವಾಗಿ ಮುನ್ನಡಿ. ನಿನ್ನ ಸಮಯದ ಮೌಲ್ಯವೇನೆಂದು ನಿನಗೆ ತಿಳಿದಿರಬೇಕು. ನೀನು ಯಾವುದೇ ಕೆಲಸವನ್ನು ಮಾಡಿದರೂ ಅದು ಅತ್ಯುತ್ತಮವಾಗಿಯೇ ಇರುತ್ತದೆ ಎನ್ನುವ ನಂಬಿಕೆ ನಿನಗಿರಲಿ. ಏಕೆಂದರೆ ನೀನು ಶ್ರೇಷ್ಠ, ನೀನು ಅನನ್ಯ, ನೀನು ಈ ಸಾಯಿಯ ಮಗು. ಹೊರಗಿನವರ ವರ್ತನೆಯಿಂದ ನಿನ್ನ ಬಲ ಕಡಿಮೆಯಾಗುವುದಿಲ್ಲ, ನಿನ್ನ ಆತ್ಮವಿಶ್ವಾಸ ಕಡಿಮೆಯಾಗುವುದಿಲ್ಲ. ನಿನ್ನ ಬಲವೇನೆಂದು ನೀನು ತೋರಿಸುವ ಸಮಯವಿದು. ನಿನ್ನ ಬಲವನ್ನು ನೀನು ಹೆಚ್ಚಿಸಿಕೊಳ್ಳಲು ತನ್ನ ಸಮಯವನ್ನು ಸರಿಯಾಗಿ ಉಪಯೋಗಿಸು. ನಿನಗೆ ಒಳ್ಳೆಯದೇ ಆಗುತ್ತದೆ ಎಂದು ದೃಢವಾಗಿ ನಂಬು. ಒಳ್ಳೆಯ ಜನರಿಗೆ ಸಹಾಯವನ್ನು ಮಾಡು. ನನ್ನ ಮಗುವೇ, ಅನ್ಯಾಯವನ್ನು ಸಹಿಸಬೇಕೆಂದಿಲ್ಲ. ಹೋರಾಡುವ ಶಕ್ತಿ ನಿನ್ನಲ್ಲಿದೆ. ಧೈರ್ಯವಾಗಿರು. ಈ ಸಾಯಿಯ ಆಶೀರ್ವಾದ ಮತ್ತು ರಕ್ಷಣೆ ನಿನ್ನ ಜೊತೆಯೇ ಇರುತ್ತದೆ. ಎಲ್ಲ ಸಮಯದಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಈ ಸಾಯಿಯ ಶಕ್ತಿ ನಿನ್ನಲ್ಲಿ ಇರುತ್ತದೆ. ನಿನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.